ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
ಈ ಕಡೆ ಬರ್ರಿ, ಬರ್ರಿ. ಇನ್ನೊಂದ್ ಸ್ವಲ್ಪ
ಬರ್ರಿ, ಈ ಕಡೆ ಬರ್ರಿ ಮುಂದಂಗೆ.
ಇನ್ನೊಂದು ಸಾಲ ನನ್ ತೊಗೊಂಡು ಏನು ಹಳಿ ಬಂದಿದ್ದಿಲ್ಲ ನೋಡಿ. ಎಲ್ಲಾರು ನೋಡಿ, ಗಿಡ ಗಿಡ ಮುಂದೆ ಬರ್ರಿ. ಹಾ ಹಾ ಒಳಗೆ ಸೇರ್ಸಿ. ಶರಣ ನಿಂದ್ರು.
ಬರೀ ಕೊಟ್ರಿ, ಎದ್ರ ಸಲ ಕೊಟ್ರಿ?
ಈ ಭಾರತೀಯ ಕಿಸಾನ್ ಸಂಘದಿಂದ ಬಂದಿದ್ದೇವೆ ನಾವು. ಇಲ್ಲಿ ಡಿ ಸಿ ಅವರಿಗೆ ಮನವಿ ಕೊಡ್ಬೇಕಂತೇಳಿ ಬಂದಿದ್ದೆವು. ಮತ್ತು ಇದು ನೀರು ನಮ್ಗೆ ಅಷ್ಟು ಕೆರೆಗಳಿಗೆ ನೀರು ಬಿಡ್ಲಾರ ಮಟ್ಟಕ್ಕೆ ನಾವು ಮನವಿ ಕೊಟ್ಟಿದ್ದೆವು. ಅದ್ರ ಸಲುವಾಗಿ ದನ ಕರಿಗೆ ನೀರಿಲ್ಲ, ಯಾವಕ್ಕೂ ಏನಾಗಲ್ಲ. ಇದ್ರ ಸಲುವಾಗಿ ನಾವು ಬಂದಿದ್ದೇವೆ ರೀ. ಚೆನ್ನಪ್ಪ ಜಟ್ಟಪ್ಪ ಮರಿ.
ಸದಸ್ಯರಾಗಿ ನಾವು ಈ ಡಿ ಸಿ ಸಾಹೇಬರಿಗೆ ಅನೇಕ ಬಾರಿ ನಾವು ಮನವಿ ಮಾಡಿಕೊಂಡಿದ್ದೆವು. ಅವರು ಹಿಂದ ನಾವು ಹೆಣ್ಮಕ್ಳಿಗೆ ಅವರು ಇವರು ತಂದು ನಾವು ಡಿ ಸಿ ಆಫೀಸ್ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ದಕ್ರ ನಿಮಗೆ ನೀರು ಬಿಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ರು. ಆದರೂ ನಮಗೆ ನೀರು ಬರಲಿಲ್ಲ. ಈಗ ಬಂದವ ನೀರ ಹಂಜಿಗೆನೇ ತುಂಬಲಿ ಅಂತನ್ನುವಂಥ ಮಾತು ಬರಾಕತ್ತದ. ಆದರೂ ಇನ್ನಾತನ ನಮಗೆ ನೀರು ಬಿಡ್ಲಾಗ್ತಾ ಇರಲಿಲ್ಲ. ಆದ ಕಾರಣ ಇವತ್ತು ಮನವಿ ಅವ್ರಿಗೆ ಕೊಟ್ಟಿದ್ದೀವಿ. ನಾಳೆ ಒಂದಿನ ಜೇರ್ ನೀರು ಬರಲಿಲ್ಲ ಅಂತಂದ್ರೆ ನಾವು ತಡೆ ರಸ್ತೆ ತಡೆ ಅಂತೂ ಮಾಡಬೇಕಾಗಿದೆ ಅಂತೇಳಿ ತಮ್ಮಲ್ಲಿ ಮನವಿ.
ಹಿರೇ ಹೇಳ್ರಿ.
ಶರಣಪ್ಪ ವಿಮಾನ ತಾರಾಪುರ ತಡವಲಗ ಕೆರೆ ಅಭಿವೃದ್ಧಿ ಅಧ್ಯಕ್ಷರು.
ಬಿಜಾಪುರ ಜಿಲ್ಲೆ ಎರಡುನೂರ ಇಪ್ಪತ್ತು ಹಳ್ಳಿ ಕಳ್ಕೊಂಡು ಡ್ಯಾಮ್ ಕಟ್ಕೊಂಡು ಮತ್ತೊಬ್ಬರಿಗೆ ನೀರು ಕುಡಿಸ್ಲಿಕ್ಕೆ ಸ್ಟೋರೇಜ್ ಟ್ಯಾಂಕ್ ಆದಂಗೆ ಆಗ್ಬಿಟ್ಟದ ನಮ್ಮ ಆಲ್ಮಟ್ಟಿ ಡ್ಯಾಮ್. ಇವತ್ತು ಕೆರೆ ತುಂಬು ಯೋಜನೆ ಒಂದು ಸಣ್ಣ ಯೋಜನೆ ಮಾಡಿದ್ರು ಕೂಡ ಟೇಲ್ ಎಂಡ್ ಕೆರೆಗಳಿಗೆ ಕೊಟ್ನಾಳ ಆಗಿರ್ಬೋದು, ರಾಜನಾಳ ಆಗಿರ್ಬೋದು, ನಮ್ದು ತಡವಲ್ಗಾಗಿದ್ದು ಕೆರೆಗಳು ನೀರೇ ಬರ್ತಾಯಿಲ್ಲ. ಸ್ವಲ್ಪ ಮಟ್ಟಿಗೆ ಒಂದು ಬ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಬಹುಹಳ್ಳಿ ಕುಡಿ ನೀರು ಯೋಜನೆ ತಗೊಂಡು ಹಂಚಿಗೆ ಕೊಟ್ಟಾರ ಹಂಚಿಗೆ ಕೊಟ್ಟಾರ ಒಂದು ಎರಡು ಮೂರು ತಿಂಗಳಿಗೆ ಸಾಕಷ್ಟು ನೀರು ಅದ ಅಲ್ಲಿ. ಅದಕ್ಕೆ ನಾವೀಗೇನು ರೈತರೆಲ್ಲ ಹತ್ತೀವಿ, ಎಲ್ಲರಿಗೂ ಒಂದೊಂದು ಹತ್ತು ಹತ್ತು ಪರ್ಸೆಂಟ್ ನೀರು ಕೊಟ್ಟರೆ ಆ ಭಾಗದ ಜನ ಜಾನುವಾರುಗಳು ಕುಡ್ಲಿಕ್ಕೆ ನೀರು ಆಗ್ತದೆ, ಬಿಡ್ರಿ ಅಂತ ಬೆನ್ನತ್ತೀವಿ. ಡಿ ಸಿ ಅವರು ಆಯ್ತು ಬಿಡ್ತೇನೆ ಅಂತ ಹೇಳಿದರು, ಇಂಜಿನಿಯರು ಅವರು, ಎಸ್ ಸಿ ಅವರು, ರಾಠೋಡವರು ಬಿಡ್ತೇವೆ ಅಂತ ಹೇಳಿದರು. ಆದ್ರೆ ಈಗ ತಿರುಗಿ ಏನು ಹೇಳಕತ್ತಾರ, ಇಲ್ಲ ಹಂಜಿಗೆ ಒಂದಕ್ಕೆ ಬಿಡ್ತೇವೆ ನಿಮ್ಗೆ ಬಿಡಂಗಿಲ್ಲ ಅಂತಾರೆ. ಅದಕ್ಕೆ ರೈತರೆಲ್ಲ ಸಿಟ್ಟಿಗೆದ್ದು ಇವತ್ತು ನಿರ್ಣಯ ಮಾಡಿದ್ರು. ಜಿಲ್ಲಾಧಿಕಾರಿ ಮನವಿ ಕೊಟ್ಟರು. ನಾಳೆಗೆ ಒಂದಿನ ಬಿಟ್ಟು ನಾಡ್ದು ನಾಳೆ ನೀರು ಹರಿಸೋದು ಠೀಕ್ ಅದ, ಹರಿಸಲಪ್ಪ ಅಂದ್ರೆ ನಾಡ್ದು ದಿನದ ಸ್ಟ್ರೈಕ್ ಮಾಡೋದು, ರಸ್ತೆ ತಡೆ ಮಾಡೋದು, ತಡವಲಗ ಜೋಡುಗುಡಿ ಅಂತ ವಿಚಾರ ಮಾಡ್ಯಾರ. ಹಾಗೆ ನಮ್ಮದು I L C Indi branch canal ಏನು ಕೆನಲ್ ಇದೆ, ಆ ಕೆನಲ್ ತಾಂಬತನೇ ನೀರು ಬಂದು ಹೋಗ್ಬಿಡ್ತದೆ. ಈ ಕಡೆ ನಮ್ಮ ಇಂಡಿ ತಾಲೂಕು ಪ್ರವೇಶ ಮಾಡಂಗಿಲ್ಲ. ಅದು ತಡವಲಗ, ಇದು ಇದು ಯಾವುದು ನಮ್ಮದು ರೂಗಿ, ಬೋಳೆಗಾವ, ತೆನ್ನಳ್ಳಿ, ಅಥರ್ಗಾ, ಚಿಕ್ಕಬೇನೂರ, ಅಂಜುಟಗಿ, ಹಂಜಗಿ, ಆಮೇಲೆ ಚೌಡ್ಯಾಳ, ಅನೇಕ ಹಳ್ಳಿಗಳಿಗೆ ಅದರಿಂದ ನೀರು ಬರಬೇಕಾಗಿತ್ತು, ಬರ್ತಾ ಇಲ್ಲ.
ಚಿಕ್ಕಬೇನೂರು ಚಿಕ್ಕಬೇನೂರು
ಎರಡೇ ಮೋಟ್ರ್ ಚಾಲು ಮಾಡ್ತಾ ಇರ್ತಾ ಅಲ್ಲಿಗೆ ಬಂದು ಆಗ್ತದೆ. ಅದಕ್ಕೆ ಇನ್ನೊಂದು ಮೋಟ್ರ್ ಜಾಸ್ತಿ ಮಾಡಿ ನೀರು ಟೇಲ್ ಎಣ್ತಾನೆ ಬಿಟ್ರೆ ಕುಡಿ ಜನ ಜನವರಿಗೆ ಆಗ್ತದೆ. ಅದನ್ನು ನೆಗ್ಲೆಕ್ಟ್ ಮಾಡತ್ತಾರೆ. ನಮ್ಮ ಇಂಡಿ ತಾಲೂಕು ನಾವು ಏನು ಮನುಷ್ಯರಿಗೆ ಇಲ್ಲೇ ಇದ್ದಂಥ ಜನರ ಪ್ರತಿಕ್ರಿಯೆ ಅದ. ಅದಕ್ಕೆ ಇದು ಸಿಟ್ಟು ಬರೋದ ಜನರಿಗೆ. ಅದಕ್ಕೆ ದಯವಿಟ್ಟು ಸರ್ಕಾರ ಎಚ್ಚೆತ್ಕೋಬೇಕು. ಟೇಲ್ ಎಂಡಕ್ಕೆ ಕೆನಲ್ದಿಂದ ನೀರು ದಂಡಿಗೆ ಹಾಯಿಸ್ಬೇಕು. ನಮ್ಮದು ಏನು ಕೆರೆಗಳು ಒಂದು ಮೂರ್ನಾಲ್ಕು ಕೆರೆಗಳು ಒಂದು ಹತ್ತು ಪರ್ಸೆಂಟ್ ಹಾಕೋದು ನೀರು ಬಿಡಬೇಕು ಅಂತ ತಿಳ್ಕೊಂಡು ನಾಳೆ ಒಂದಿನ ಗಡುವು ಕೊಟ್ಟಾರ. ನಾಡ್ದಿಂದ ಭಾರತೀಯ ಕಿಸಾನ್ ಸಂಘದ ಅಂತ ಸ್ಟ್ರೈಕ್ ಮಾಡೋದು ಅಲ್ಲಿಯ ಗ್ರಾಮ ಘಟಕಗಳೆಲ್ಲ ನಿರ್ಣಯ ಮಾಡ್ಯಾರ. ಅವರು ತಡವಲಗದವರು, ಗಣವಲಗದವರು, ಆಮೇಲೆ ಲಿಂಗದಹಳ್ಳಿ, ಬೋಳೆಗಾವ ಎಲ್ಲ ಗ್ರಾಮದವರು ಎಲ್ಲರೂ ಮಾಡಿದಾರೆ. ಹಿಂಗಾಗಿ ನಾವು ಅನಿವಾರ್ಯವಾಗಿ ನಾವು ಅಲ್ಲಿ ಪ್ರವೇಶ ಮಾಡಬೇಕಾಗ್ತದೆ. ಯಾವುದೇ ಅನಾಹುತ ಆಗಲಾರ್ದಂಗೆ ಜಿಲ್ಲಾಡಳಿತ ಬೇಕಾಗಿದ್ದರೆ ನಾಳೆನೇ ನೀರು ಬಿಡಬೇಕು. ಇಲ್ದಿದ್ರೆ ನಾಡ್ದು ದಿನ ನಮ್ಮದೆಲ್ಲ ಸೈನ್ಯ ರೆಡಿ ಆಗ್ತದೆ, ತಯಾರಿ ಆಗಿರಬೇಕು ಅನ್ನುವಂಥ ಮಾತನ್ನು ನಾನು ಹೇಳ ಬಯಸ್ತಾ ಇದ್ದೀನಿ.
ಹೆಸರು?
ಭಾರತೀಯ ಕಿಸಾನ್ ಸಂಘದ ರಾಜ್ಯ ಉಪಾಧ್ಯಕ್ಷ, ಭಾರತೀಯ ಕಿಸಾನ್ ಸಂಘದ ಗುರುನಾಥ್ ಶಂಕರ್ ಬಗಲಿ.
ಅಧ್ಯಕ್ಷರ ಬರ್ರಿ.
ನೋಡಿ ಎಲ್ಲರೂ ಗಿಡ ಗಿಡ ಮುಂದೆ. ಹಾಂ.